ಹಾಯ್ ಹಲೋ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪುದಿನಾ ಚಟ್ನಿ ಮಾಡತ್ತೀನಿ. ಪುದಿನಾ ಚಟ್ನಿ ಮಾಡೋಕೆ ಇಲ್ಲಿ ಒಂದು ಕಟ್ಟ ಪುದಿನಾ ಎಲೆ ಎಲೆ ಬಿಡಿಸಿ ಕ್ಲೀನಾಗಿ ತೊಳೆದು ಆರಿಸಿ ಇಟ್ಕೊಂಡಿನಿ. ಇಲ್ಲಿ ಕಡಾಯಿಗೆ ಒಂದು ಸ್ಪೂನ್ ಅಟ್ಟ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕಿಬಿಟ್ಟು ಎಣ್ಣೆಗೆ ಒಂದು ಸ್ಪೂನ್ ಅಟ್ಟ ಕೊತ್ತಂಬರಿ ಬೀಜ ಹಾಕ್ಕೊಂಡೀನಿ. ಹಾಗೆ ಸ್ವಲ್ಪ ಅರ್ಧ ಸ್ಪೂನ್ ಅಟ್ಟ ಜೀರಿಗೆ ಹಾಕ್ಕೊಂಡೀನಿ. ಹಾಗೆ ಒಂದು ಸ್ಪೂನ್ ಅಟ್ಟ ಬಿಳಿ ಎಳ್ಳು ಹಾಕ್ಕೊಂಡೀನಿ. ಹಾಗೆ ಒಂದು ಹತ್ತು ಹನ್ನೆರಡು ಕಾಳು ಮೆಣಸು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವನ್ನೆಲ್ಲ ಫ್ರೈ ಮಾಡತ್ತೀನಿ. ಇದ್ರ ಜೊತೆನೇ ಶೇಂಗಾ ಹಾಕೊಂಡ್ರು ಚೆನ್ನಾಗಿರುತ್ತೆ ಚಟ್ನಿ. ನಾನು ಕೊಬ್ಬರಿ ಹಾಕ್ಕೊಂಡೀನಿ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ. ಹಾಗೆ ಒಂದು ಆರು ಬೆಳ್ಳುಳ್ಳಿ ಹೆಸರು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ ನಾನು. ಒಂದು ಎಂಟು ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವನ್ನೆಲ್ಲ ಫ್ರೈ ಮಾಡತ್ತೀನಿ. ಹಾಗೆ ಇಲ್ಲಿ ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ. ಕರಿಬೇವನ್ನು ಹಾಕಿಬಿಟ್ಟು ಇದನ್ನೆಲ್ಲ ಫ್ರೈ ಮಾಡತ್ತೀನಿ. ಹಾಗೆ ಇದ್ರ ಜೊತೆ ಶೇಂಗಾ ಹಾಕೋಬೋದು ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡು ಮಾಡ್ಕೋಬೋದು. ಚಟ್ನಿ ಚೆನ್ನಾಗಿರುತ್ತೆ ಅದು. ಹಾಕಿ ಶೇಂಗಾ ಹಾಕಿ ಕಡಲೆಬೇಳೆ ಹಾಕಿ ಇವಾಗ ಹುರಿದ ತೆಗೆದ ಇಟ್ಕೊಂಡೀನಿ ನಾನು ಅವನ್ನ. ಇವಾಗ ಅದ ಕಡಾಯಿಗೆ ಒಂದು ಸ್ಪೂನ್ ಅಟ್ಟ ಎಣ್ಣೆ ಹಾಕ್ಕೊಂಡೀನಿ. ಹಾಗೆ ಇವಾಗ ಪುದೀನ ಹಾಕ್ಕೊಳಕತ್ತೀನಿ. ಪುದೀನ ಎಲೆ ಹಾಕಿಬಿಟ್ಟು ಇದೆಲ್ಲ ಹಸಿ ವಾಸನೆ ಹೋಗೋ ಮಟ್ಟ ಸ್ವಲ್ಪ ಫ್ರೈ ಮಾಡಬೇಕು, ನೀರಿನ ಅಂಶ ಎಲ್ಲ ಹೋಗೋ ಮಟ್ಟ. ನೋಡಿ ಎಷ್ಟು ಪುದೀನ ಇತ್ತು, ಕರಗಿ ಸ್ವಲ್ಪ ಆಗಿದೆ. ಇವಾಗ ನೋಡಿ ಹಸಿ ವಾಸನೆ ಎಲ್ಲ ಹೋಗೈತಿ, ನೀರಿನ ಅಂಶ ಎಲ್ಲ ಹೋಗೈತಿ. ಇವಾಗ ನೋಡಿ, ಇವಾಗ ತೆಗೆದ ಒಂದು ಪ್ಲೇಟ್ ಒಳಗೆ ಇಟ್ಕೊಂಡು ನಾನು ಇದನ್ನು ಆರಕ್ಕಿಟ್ಟೀನಿ. ಇವಾಗ ಈ ಕಡೆ ಹುರಿದಿಟ್ಕೊಂಡಿದ್ದು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಳಕತ್ತೀನಿ ರುಬ್ಬಕ್ಕೆ.
ಹಾಕಿಬಿಟ್ಟು ಇವು ಕೊಬ್ಬರಿ ಐತಿ ಸಣ್ಣ ಆಗೋದಿಲ್ಲ. ಇವಾಗ ಇವನ್ನ ರುಬ್ಕೊಂಡು ಬರ್ತೀನಿ. ಮೆಣಸಿನ್ಕಾಯಿ ಎಲ್ಲ ಸಣ್ಣ ಆಗೋಲ್ಲತ್ತೇಳಿ ಇವಾಗ ಫಸ್ಟ್ ರುಬ್ಕೊಂಬ ಬಂದೀನಿ ನೋಡಿ. ರುಬ್ಕೊಂಬಂದೀನಿ. ಕೊಬ್ಬರಿ ಮೆಣಸಿನ್ಕಾಯಿ ಎಲ್ಲ ಸಣ್ಣಾಗ್ಯಾವು. ಇದ್ರೊಳಗೆ ನಾನು ಪುದೀನ ಎಲೆ ಹುರಿದಿಟ್ಕೊಂಡಿದ್ದು ಪುದೀನ ಎಲೆನ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಉಪ್ಪು ಹಾಕಿಬಿಟ್ಟು ಇದನ್ನ ರುಬ್ಕೊಂಡು ಬರ್ತೀನಿ. ನಾನು ರುಬ್ಬದ ಫಸ್ಟ ನಾನು ಹುಣ್ಸೆಹಣ್ಣು ಹಾಕೋದು ಮರ್ತಿದ್ನಿ. ಹುಣ್ಸೆಹಣ್ಣು ನೆನೆಯಾಕೆ ಇಟ್ಟಿದ್ದೆ ನಾನು ಒಂದು ಬೋಟ ಒಂದು ಒಂದು ಬೋಟಟ್ಟ ಅದನ್ನ ಮರ್ತಿದ್ದು ನಾನು ಅವಾಗ ರುಬ್ಬದ ಮುಂದೆ. ಇವಾಗ ಹಾಕಿ ಇನ್ನೊಂದು ಸಲ ರುಬ್ಕೊಂಡು ಬಂದೀನಿ ನೋಡಿ. ನೋಡಿ ಎಷ್ಟು ಮಸ್ತಾಗಿ ಆಗೈತಿ. ಇದಕ್ಕೆ ನೋಡಿ ಎಷ್ಟು ಮಸ್ತಾಗಿ ಆಗೈತಿ. ಖಾರ ಇನ್ನೂ ಬೇಕಾದ್ರೆ ಗುಂಡೂರು ಮೆಣಸಿನ್ಕಾಯಿ ಹಾಕ್ಕೋಬೋದು ಖಾರ ಬೇಕಾದ್ರೆ. ಹಾಗೆ ಮತ್ತು ಒಂದೆರಡು ಹಸಿ ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಇವಾಗ ಅದ ಕಡಾಯಿ ಒಂದು ಸ್ಪೂನಟ್ಟು ಎಣ್ಣೆ ಹಾಕಿ ಸ್ವಲ್ಪ ಸಾಸ್ವೆ, ಸ್ವಲ್ಪ ಜೀರಿಗೆ, ಹಾಗೆ ಕಡ್ಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡೀನಿ ಸ್ವಲ್ಪ. ಹಾಗೆ ಇಲ್ಲಿ ಕರಿಬೇವು ಹಾಕ್ಕೊಂಡೀನಿ ಒಂದು ನಾಲ್ಕು ಎಲೆ ನಾಲ್ಕು ಎಲೆ. ಹಾಗೆ ಒಂದು ಮೆಣಸಿನ್ಕಾಯಿ ಮುರಿದು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವನ್ನೆಲ್ಲ ಫ್ರೈ ಮಾಡತ್ತೀನಿ. ಹಾಗೆ ಇಲ್ಲಿ ಒಂದೆರಡು ಬೆಳ್ಳುಳ್ಳಿ ದೊಡ್ಡ ದೊಡ್ಡ ಕಟ್ ಮಾಡಿ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವಾಗ ರುಬ್ಬಿದ್ದ ಚಟ್ನಿ ಇದ್ರೊಳಗೆ ಹಾಕ್ಕೊಳಕತ್ತೀನಿ. ಇನ್ನೂ ಖಾರ ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಆವಾಗ ಪುದೀನ ಹುರಿದ ಮುಂದೆ ಹಾಕ್ಕೊಂಡು ರುಬ್ಕೋಬೋದು. ಅದು ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ನಾನು ಇವಾಗ ಈ ಚಟ್ನಿ ಬಿಸಿ ಬಿಸಿ ಅನ್ನ, ರೊಟ್ಟಿ, ಚಪಾತಿ, ದೋಸೆ ಜೊತೆ ಮತ್ತು ಇಡ್ಲಿ ಜೊತೆ ಚೆನ್ನಾಗಿರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.